ಗಾಣಿಗೇರ್ ಮನಿ ಹೆಂಗಿರ್ತಿತ್ತು, ಎಣ್ಣೆ ತೆಗಿತಿದ್ರು ಗಾಣಿಗೇರ್ ಮೊದಲ. ಗಾಣ ನೋಡ್ರಿ ಇಲ್ಲಿ, ಎತ್ತಿನ ಕಟ್ಕೊಂಡು ಗಾಣದ ಎಣ್ಣೆಯನ್ನ ತೆಗಿತಾ ಇದಾರ. ಇಲ್ಲಿ ಆವು ಇವೆಲ್ಲ ಕಾಳು ಕಡಿ ಎಣ್ಣೆ ಕಾಳುಗಳನ್ನು ಇಲ್ಲಿ ಇಟ್ಟಾರ. ಆ ಇವ ಅಜ್ಜ ಇಲ್ಲಿ ಕುತ್ಕೊಂಡಾನ, ಅಲ್ಲಿ ಅಮ್ಮ ಎಣ್ಣಿನ ತೆಗ್ಯಾಕ ಕುಂತಾನ, ಹಿಂದೊಬ್ಬ ಬಾರ್ಕೋಲ್ ತಗೊಂಡು ಎತ್ತಿಲ್ಲೇ ಹೊಡಿ ಎತ್ತಿಗೆ ಹೊಡ್ಯಾಕ ಕುಂತಾನ. ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ ಇಲ್ಲಿ ಗಾಣಿಗೇರ್ ಮನಿ ಹೆಂಗಿರ್ತಿತ್ತು. ದೇವ್ರ ಗುಡಿಯೊಳಗ ತಾಯಿ ಎಡಿ ಹಿಡ್ಕೊಂಡು ಒಳಗ ಹೊರಗ್ ಬರಾಕ್ ಕುಂತಾಳ. ಅಜ್ಜ ಒಬ್ಬ ಕಾವಿ ತೊಟ್ಟಿರುವಂತಹ ಒಬ್ಬ ಮಹಾನುಭಾವರು ಹೊರಗ್ ಕುತ್ಕೊಂಡಾರ ಗುಡಿ ಹೊರಗ. ಅವಾಗಿನ ಕಾಲದ ಗುಡಿ ಹೆಂಗಿರ್ತಿತ್ತು ಇಲ್ಲಿ ನೋಡ್ರಿ. ಗುಡಿ ಮಾರುತಿ ದೇವಸ್ಥಾನ. ಜೈ ಆಂಜನೇಯ, ಜೈ ಶ್ರೀರಾಮ್. ಆಗಿನ ಕಾಲದ ಗುಡಿ. ಇಲ್ಲಿ ಗುಡಿ ಕಟ್ಟಿ ಮ್ಯಾಲ ನೋಡ್ರಿ ಇಲ್ಲಿ ಎಂತ ಭ್ರಾತೃತ್ವ ಅಂತಂದ್ರ ಅವಾಗ ಗುಡಿ ಕಟ್ಟಿ ಮ್ಯಾಲ ಒಬ್ಬ ಮುಸಲ್ಮಾನನು ಕುತ್ಕೊಂಡಾನ ಚೌಕಾಬಾರ ಆಡ್ಕ್ಯಂತ, ಇನ್ನೊಬ್ಬ ಹಿಂದೂ ಹಿಂದೂನು ಕುತ್ಕೊಂಡಾನ. ಈಗ ಆ ಭಾವೈಕ್ಯತೆ ಯಾರು ಉಳಿಸ್ವಲ್ರು ರಾಜಕಾರಣಿಗಳು. ಹಿಂದ ಗುಡಿ ಕಟ್ಟಿ ಮ್ಯಾಲ ಒಬ್ಬ ಮುಸಲ್ಮಾನನು ಕುಂತಾನ, ಇನ್ನೊಬ್ಬ ಹಿಂದೂನು ಕುಂತಾನ. ಅದ ಗುಡಿ ಕಟ್ಟಿ ಮ್ಯಾಲನ ಇಲ್ಲಿ ಗುಡಿ ಐತಿ, ಗುಡಿ ಬಾಜುನ ಗುಡಿ ಕಟ್ಟಿ ಮ್ಯಾಲ ಚೌಕಾಬಾರ ಆಡ್ಕ್ಯಂತ ಕುತ್ಕೊಂಡಾರ. ಎಂತ ಮಸ್ತ್ ಚಿತ್ರಣಪ್ಪ. ಈಗ ಈ ಭ್ರಾತೃತ್ವ ಉಳಿಸ್ವಲ್ರು ಯಾರು ರಾಜಕಾರಣಿಗಳು ಅನ್ನೋದ ಒಂದು ವಿಪರ್ಯಾಸ. ಇಲ್ಲಿ ನೋಡ್ರಿ ಕ್ಷೌರಿಕ ಕ್ಷೌರ ಮಾಡಕ್ ಕುಂತಾನ. ಅಲ್ಲೇ ಕಾಯ್ಕ್ಯಂತ ಒಬ್ಬ ಬಿಡಿ ಹಚ್ಕೊಂಡ ಒಬ್ಬ ಅಜ್ಜ ಕುಂತಾನ, ಇನ್ನೊಬ್ಬ ಅಣ್ಣ ಕುಂತಾನ ಕ್ಷೌರಿಕ. ಇಲ್ಲಿ ನೋಡ್ರಿಪ್ಪ ಕುಲ್ಮಿ ಒಳಗ ಹಣಿಸಿ ಈಸ್ಗುಳಿಗೆ ಇದನ್ನ ಹಚ್ಚಾಕ ಕುಂತಾರ. ಬಡಿಗೆಪ್ಪನ ಇವ? ಹಾ ಹೌದು, ಇವ ಬಡಿಗೆಪ್ಪ. ಇವ ಈಸ್ ಮಾಡಾಕ ಕುಂತಾನ. ಇದ ಬಾಜುನ ಇಲ್ಲಿ ಕುಲ್ಮಿ ಒಳಗ ಆ ಇದನ್ ಮಾಡಾಕ ಕುಂತಾರಪ್ಪ ಇವ್ರು. ಅಲ್ಲ, ಇಲ್ಲಿ ಬಡಿಗೇರ್ದ ಇದು ಪೂರ್ತಿ ಇದು.
ಬಡಿಗೆಪ್ಪ ಅವಾಗ ಹೆಂಗೆಂಗೆಲ್ಲ ಮಾಡ್ತಿದ್ರು ಬಡಿಗೆರ ಕೆಲಸ ಅನ್ನೋದನ್ನ ಇಲ್ಲಿ ನೋಡ್ರಿ. ಈ ರೀತಿ ಇತ್ತು ಬಡಿಗೆರ ಕೆಲಸ ಅವಾಗ. ಹೊನ್ನಕೇರಿ ಮಲ್ಲಯ್ಯ ದೇವರ ಪ್ರಸನ್ನ. ಇಲ್ಲಿ ನೋಡ್ರಿ ಮಾಲಿ ಕಟ್ಟಾಕುಂತಾರ ಹೆಣ್ಮಕ್ಳು, ಎಷ್ಟು ಚಂದ. ಅಲ್ಲಿ ನೋಡ್ರಿ ಕುಲ್ಮಿ ಒಳಗ ಹಣ್ಯಾಕುಂತಾನ. ಆಗಿನ ಕಾಲದೊಳಗ ಚಕಡಿ ಏನಿದ್ವಲ್ಲ ಎತ್ತಿನ ಚಕಡಿ, ಅವಕ್ಕ ಇದನ್ ಕಟ್ತಿದ್ರು, ಸಳಿ ಕಟ್ತಿದ್ರು ಮೊದಲ. ಆ ಕಟ್ಗಿ ಚ ಇದು ಇರ್ತಿದ್ವು, ಅದ್ರ ಹೊರಗ ಆ ಪಾಡಗಿ ಕಾಯಿಸಿ ಉಲ್ ಕುಲ್ಮಿ ಒಳಗ್ ಕಾಯಿಸಿ ಆ ಚಕಡಿಗೆ ಸುತ್ತೋಲಿ ಇದನ್ ಕಟ್ತಿದ್ರು ಅವಾಗಿನ ಕಾಲದ ಕುಲುಮಿ. ಹೊರಗಿದು ಗೊರಪ್ಪಜಂದು ಮೈಲಾರ ದೇವ್ರದ್ದು ಗೊರಪ್ಪಜಂದು ಇದು ಕಟ್ಟಿ, ಮೈಲಾರ ಲಿಂಗೇಶ್ವರಂದು ಸಿಬಾರ್ಗಟ್ಟಿ. ಈ ಗಡಿಗೆ ಮಾಡೋದನ್ರಿ ಇದು?
ಇದು ಇದು ಮಾಡಿದ್ರು, ಕೊಡ ಮಾಡಿದ್ರು, ಕೊಡ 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 ಇಷ್ಟೇ ಇದು ಮಾಡಿದ್ರು, ಇದು ಗಡಿ ಮಾಡೋದು, ಇದು ಚಪ್ಪಲ್ ಮಾಡೋದು.
ಹಾ ಹೌದನ್ರಿ. ಹ್ಞೂ ಹ್ಞೂ ಹಾ ಹಾ. ಇಲ್ಲಿ ಗಡಿಗೆ ಮಾಡೋದು ಎಷ್ಟು ಮಸ್ತ್ ತೋರ್ಸ್ಯಾರ ನೋಡ್ರಿ ಇಲ್ಲಿ. ಅದ್ರ ಬಾಜುನ ಇಲ್ಲಿ ಕುಂಬಾರರು ಮಡಿಕೆ ಕುಡಿಕೆ ಮಾಡೋದನ್ನು ತೋರ್ಸ್ಯಾರ ನೀಟಾಗಿ. ಇದು ನೇಕಾರರ ಮನಿ. ಮೊದಲ ಇವು ದಾರ ಪಾರ ಅವನ್ನೆಲ್ಲ ಎಷ್ಟ್ ಮಸ್ತ್ ತೆಗಿತಿದ್ರು ಅಂದ್ರ ನೇದ್ ನೇದ್ ಚರಕ ತಗೊಂಡು ನೇದ್ ಇದು ಮಾಡ್ತಿದ್ರು. ಇಲ್ಲಿ ಹೊಲಿಗೆ ನೇಯದು ಇವನ್ನ. ಇದು ನಾಟಿ ವೈದ್ಯರ ಮನಿ ಇದು. ಎಷ್ಟ್ ಮಂದಿ ಕುಂತಾರ ನೋಡ್ರಿ ಇಲ್ಲಿ. ನಾಟಿ ವೈದ್ಯರು ಅಜ್ಜಿ ಕಾಲ್ನ ತಿಕ್ಕಾಕ್ ಕುಂತಾರ ಎಣ್ಣೆ ಹಚ್ಚಿ. ಇಲ್ಲೆಲ್ಲಾ ಇವ್ರು ಯಜಮಾನ್ರ ಮನುಷ್ಯರು ಕಾಯ್ಕೊಂತ ಕುಂತಾರ ನಾಟಿ ವೈದ್ಯರವರು. ನಾಟಿ ವೈದ್ಯರ ಮನಿ ಹೆಂಗಿರ್ತೈತಿ ನೋಡ್ರಿ ಇಲ್ಲಿ. ಅಲ್ಲಿ ಮದ್ದನ್ನ ಅರಿತಾ ಇರುವಂತಹ ನಾಟಿ ವೈದ್ಯರ ಮನೆಯ ಹೆಣ್ಮಗಳು. ಇಲ್ಲಿ ಮೈಗೆ ಅದ ಅರ್ದಿದ್ದು ಮದ್ದನ್ನ ಮೈಗೆ ಬೆನ್ನಿಗೆ ಹಚ್ಚ ಕುಂತಾನ ಇವನು. ಇಲ್ಲಿ ಚಮ್ಮಾರರ ಮನಿ ನೋಡ್ರಿ ಇದು, ಚಪ್ಪಲ್ ಹೊಲ್ಯಾಕ ಕುಂತಾರ. ಚಲೋ ಆತ್ ಬಿಡು.
ಎತ್ತಿನ ಪ್ಯಾಟಿ ಹೆಂಗಿರ್ತಿತ್ತು ನೋಡ್ರಿ ಅವಾಗ. ಎತ್ತುಗಳನ್ನ ಮಾರುವಂತಹ ಎತ್ತಿನ ಜಾತ್ರೆ ಇದು ಮೇಳ. ಇಲ್ಲೆಲ್ಲ ಕೈಯಾಗ ರೊಕ್ಕ ಪಕ್ಕ ಹಿಡ್ಕೊಂಡು ಎಮ್ಮಿ ಖರೀದಿ ಮಾಡಕ ಜಾನುವಾರುಗಳ ಸಂತೆ ಇದು. ಇಲ್ಲಿ ಬಾಜು ಮತ್ತ ಸಬ್ಜಿ ಮಾರ್ಕೆಟ್, ಕಾಯಿಪಲ್ಲೆ ಗೀಪಲ್ಲೆ ಎಲ್ಲಾನು ಮಾರಾಕ್ ಹೊಂತಿದ್ವು. ಅವಾಗಿನ ಸಂತೆಗಳು ಹೆಂಗ್ ನಡೀತಿದ್ವು. ಇಲ್ಲಿ ಕಾಳು ಕಡಿಗಳನ್ನ ಮಾರಾಕ್ ಹೊಂತಾರ. ಎಷ್ಟ್ ಮಸ್ತ್ ಮಾಡ್ಯಾರ ಅಂದ್ರ ಎಲ್ಲಾ ಒರಿಜಿನಲ್ ಅನ್ಸತಿ. ಬಟಾಣಿ ಕಾಳು, ಹೂಕೋಸು, ಅಕ್ಕಿ, ಬ್ಯಾಳಿ ಎಲ್ಲವನ್ನು ಹಂಗ ನೋಡಿದ್ರ ಅವನ ಅನ್ನಂಗ ಅಷ್ಟು ಸುಂದರವಾಗಿ ಇಲ್ಲಿ ಇದು ಮಾಡ್ಯಾರ. ಅಲ್ಲೇ ಹಿಂದ ಬಾವಿ ಕಟ್ಟಿ ಕಾಣ್ತದೆ ನಿಮ್ಗ, ಬಾವಿ ಐತಿ ಅಲ್ಲೇ ಇದ್ರ ಅಂತೇಳಿ ಬಾವಿ ಒಳಗನ ಇದು ಮಾಡಾಕ್ ಹೊಂತಾರ. ಎಷ್ಟ್ ಮಸ್ತ್ ಮಾಡ್ಯಾರ ನೋಡ್ರಿ. ಇಲ್ಲಿ ಇವು ಡೀಲ್ ನಡ್ದೈತಿ. ಇವು ಎರಡರು ಈ ಸಾಹೇಬ್ರು ಈ ಸಾಹೇಬ್ರು ನಡುವ ಯಾವ್ದೋ ಒಂದು ವ್ಯವಹಾರ ಕುದುರ್ಸಾಕ ಡೀಲ್ ಮಾತುಕತೆ ಮಾಡಾಕ್ ಹೊಂತಾರ. ಇಲ್ಲಿ ಸಾಣಿ ಹಿಡಿಯಾಕ ಹೊಂತಾನ ಸಾಹೇಬ. ಚಾಕು ಗೀಕು ಎಲ್ಲಾನು ಸಾಣಿ ಹಿಡಿದು ಕೊಡವ ಸಾಹೇಬ. ಇಲ್ಲಿ ನೋಡ್ರಿ, ಆ ಇವನ್ನ ಕಾಲಾನು ಹೊಲ್ಯಾಕ ಕುಂತಾರ ಚಮ್ಮಾರರು. ಅಲ್ಲಿ ಮುಂದ ಒಬ್ಬ ಸಾಹೇಬ ಉಳ್ಳಾಗಡ್ಡಿ ಆಲೂಗಡ್ಡಿ ಅವನ್ನೆಲ್ಲ ಮಾರಾಟ ಮಾಡಾಕ ಕುಂತಾನ. ಹಚ್ಚಿ ಚುಚ್ಚೋದನ್ನ ಇದು ಹಚ್ಚಿ ಚುಚ್ಚೋದಿರ್ಬೇಕು ಲಂಬಾಣಿಯರ್ದು. ಇಲ್ಲಿ ಹಣ್ಣುಗಳು ಮಾರ್ಕೆಟ್ ಇದು. ಎಷ್ಟ್ ಮಸ್ತ್ ಅದ ನೋಡ್ರಿ ಇಲ್ಲಿ ಕಾಯಿಪಲ್ಲೆ ಮಾರುಕಟ್ಟೆ. ಪೂರ್ತಿ ಎಲ್ಲ ಸಂತಿದು. ಮೀನ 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 ಮಾರಾಕ್ ಹೊಂತಾರ ಇಲ್ಲಿ ಮೀನದ ಮಾರುಕಟ್ಟೆ. ಇಲ್ಲಿ ಕುರಿ ಟಗರು ಅವನ್ನೆಲ್ಲ ಮಾರಾಕ್ ಹೊಂತಾರ. ಈ ಕಡೆ ಇಲ್ಲಿ ಕೋಳಿ ಮಾರಾಕ್ ಹೊಂತಾರ. ಅದಾದ್ಮೇಲೆ ಇಲ್ಲಿ ಜಾನುವಾರು ಸಂತೆ ಇದು. ಈ ಕಡೆ ಜಾನುವಾರುಗಳನ್ನ ಮಾರಾಕ್ ಹೊಂತಾರ ನೋಡ್ರಿ. ಆಕಳದಾವು. ಆಮೇಲೆ ನಾಲ್ ಬಡಿಯೋದು ಎತ್ತುಗಳಿಗೆ ನಾಲು ಕಾಲಿಗೆ ನಾಲುಗಳನ್ನ ಬಡಿತಿದ್ರು. ನಾಲುಗಳನ್ನ ಯಾವ ರೀತಿ ಬಡಿಯಾಕ ಹೊಂತಾರ ಅನ್ನೋದನ್ನ ಇಲ್ಲಿ ತೋರ್ಸ್ಯಾರ. ಇಲ್ಲಿ ಎತ್ತಿನ ಕೊಂಬುಗಳನ್ನ ಸವರಾಕ್ ಕುಂತಾರ, ಕೊಂಬು ಇದನ್ನ ಮಾಡಾಕ್ ಕುಂತಾರ. ಹಲ್ಲು ನೋಡ್ತಾರ ಎತ್ತುಗಳದು, ಎಷ್ಟ್ ಹಲ್ಲಿಂದ ಐತಿ ಎಷ್ಟ್ ಹಲ್ಲಿಂದ ಐತಿ ಅಂದ್ರ ಅದ್ರದ್ದು ಎತ್ತಿನ ವಯಸ್ಸು ಗೊತ್ತಾಗತಿ ಹಲ್ಲು ನೋಡೋದ್ರಿಂದ. ಇಲ್ಲಿ ಮೊದಲು ಟವಲ್ ಹಾಕ್ಕೊಂಡು ಕೈಯಾಗ ಒಳಗ ವ್ಯಾಪಾರ ಮಾಡ್ತಿದ್ರು ಬೆರಳೆಣಿಕೆ ಒಳಗನ, ಹೊರಗ್ ಮಂದಿಗೆ ಗೊತ್ತಾಗ್ಬಾರ್ದು ಅನ್ನೋದನ್ನ. ಅದನ್ನ ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ ಇಲ್ಲಿ.
ಭಾರಿ ಬೆಸ್ಟ್ ಮಾಡ್ಯಾರ ಎಲ್ಲವೂ ಪೂರ್ತಿ. ಆಗಿನ ಜೀವನ ಶೈಲಿ ಒಳಗ ಆಗಿನ ನಮ್ಮ ಸಂಸ್ಕೃತಿ ಹೆಂಗಿತ್ತು, ಯಾವ್ಯಾವ ರೀತಿ ದೈನಂದಿನ ಜನಜೀವನ ನಡೀತಿತ್ತು, ಜಾನುವಾರು ಸಂತೆಗಳು ಹೆಂಗಿದ್ವು, ಆಮೇಲೆ ಆ ಕಾಯಿಪಲ್ಯ ಮಾರ್ಕೆಟು ಅವೆಲ್ಲ ಹೆಂಗಿದ್ವು, ಮೀನ ಮೊಸಳಿ ಮಾರ್ಕೆಟ್ ಎಲ್ಲ ಹೆಂಗಿದ್ವು ಅನ್ನೋದನ್ನ ಭಾರಿ ಮಸ್ತ್ ಖರೆ ಖರೇನ ಅನ್ನಂಗ ಇಲ್ಲಿ ತೋರಿಸಿ ಚಿತ್ರಿಸ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ಬಾವಿಯಿಂದ ನೀರನ್ನ ಎತ್ತುಗಳ ಮುಖಾಂತರ, ಎತ್ತುಗಳು ಕೋಣಗಳ ಮುಖಾಂತರ ನೀರನ್ನ ಮೊದಲು ಎತ್ತುತ್ತಿದ್ರು ನೀರ್ ಹಾಯ್ಸಾಕ. ಅದನ್ನು ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ. ಇಲ್ಲಿ ತಾಯಂದ್ರು ಆ ಕೆರೆಯೊಳಗ ಬಟ್ಟೆಯನ್ನ ಹೆಂಗ್ ತೊಳಿತಿದ್ರು ಅನ್ನೋದನ್ನ ಇಲ್ಲಿ ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ. ಅಲ್ಲಿ ಮುಂದ ಒಬ್ಬಾಕಿ ತಾಯಿ ಅಲ್ಲೇ ಕೆರಿ ದಂಡಿ ಮೇಲ್ನ ದನಗಳನ್ನ ಎಮ್ಮೆಗಳನ್ನ ಮೇಯ್ಸಾಕುಂತಾಳ, ಅವ್ನ್ ನೋಡ್ರಿ. ಇಲ್ಲಿ ಅದ ಕೆರಿಯೊಳಗನ ಎಮ್ಮೆಗಳ ಮೈಯನ್ನ ತೊಳಿತಾ ಇದಾನ ಒಬ್ಬವನು, ಅದನ್ನ ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ. ಖರೆ ಖರೇನ ಎಮ್ಮಿ ಮೈ ತೊಳ್ಯಾಕುಂತಾನ ಅನ್ನೋ ರೀತಿ ತೋರ್ಸಿದಾರ. ಅಲ್ಲಿ ಮ್ಯಾಲ ಒಂದು ಇದ್ರ ಮ್ಯಾಲ ಕಾಗಿನೂ ಕುತ್ಕೊಂಡೈತಿ, ಅದನ್ನು ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ. ಅಬ್ಬಬ್ಬಬ್ಬ, ಭಾರಿ ಬೆಸ್ಟ್ ಐತಿ. ದನ ಕಾಯೋರ್ದು, ಈ ಕಡೆ ಕುರಿ ಕಾಯೋರ್ದು ಭಾರಿ ಬೆಸ್ಟ್ ಅಂದ್ರ ಭಾರಿ ಬೆಸ್ಟ್ ಐತಿ ಇದ್ ಮಾತ್ರ. ಹಿಂಗ ಇಲ್ಲಿ ಮುಂದ್ ಹೋದ್ರ ಕುಸ್ತಿ ಕಣ, ಆಗಿನ ಕುಸ್ತಿ ಕಣ, ಆಗಿನ ಕುಸ್ತಿ ಪಂದ್ಯಾವಳಿಗಳು ಹೆಂಗ್ ನಡೀತಿದ್ವು, ಯಾವ ರೀತಿ ನೋಡ್ತಿದ್ರು ಮಂದಿ ಅನ್ನೋದನ್ನ ಇಲ್ಲಿ ಎಷ್ಟ್ ಬೆಸ್ಟ್ ತೋರ್ಸ್ಯಾರ ನೋಡ್ರಿ. ಪೈಲ್ವಾನ್ರು ಎರಡು ಕುಸ್ತಿ ಕಣ, ಎಸ್ ಎರಡು ಕುಸ್ತಿಗಳು ನಡೆದಾವು, ಎಲ್ಲವನ್ನು ವೀಕ್ಷಿಸ್ತಾರ. ಇಲ್ಲಿ ಹಲಿಗೆ ಹೊಡ್ಯಾಕುಂತಾನ. ಬಿತ್ತೋದು, ಬೆಳೆಯೋದು, ಎಡೆ ಹೊಡೆಯೋದು ಎಲ್ಲವನ್ನ ಇಲ್ಲಿ ತೋರ್ಸಿದಾರ ಒಂದೊಂದಾಗಿ ಒಂದೊಂದಾಗಿ. ಹಿಂಗ ನೋಡ್ಕೊಂತ ಬಂದ್ರ ನಮ್ಮ ಜನಜೀವನ ಆಗಿ ಹೆಂಗಿತ್ತು, ಹೆಂಗೆಲ್ಲ ಇದನ್ನ ಮಾಡ್ತಿದ್ರು ಅನ್ನೋದನ್ನ ಬಹಳ ಚೊಕ್ಕಟವಾಗಿ ತೋರ್ಸಿದಾರ. ಪ್ರತಿಯೊಂದು ಸಹಿತ ಹಗ್ಗ, ಮಿಣಿ, ಕೂರ್ಗಿ, ಕುಂಟಿ, ರಂಟಿ ಎಲ್ಲವನ್ನ ನೀಟಾಗಿ ಇಲ್ಲಿ ನೋಡ್ರಿ. ಕುಂಟಿ ಕೆತ್ತೋದು ಸಹಿತಾನು ತೋರ್ಸ್ಯಾರ. ಅಬ್ಬಬ್ಬ, ಭಾರಿ ಬೆಸ್ಟ್ ಕಲೆ ಅಂದ್ರ ನಿಜವಾಗ್ಲೂ. ಇಲ್ಲಿ ನೋಡ್ರಿ, ಕುರ್ಚಿಗೆ ಹಿಡ್ಕೊಂಡು ಕುಂಟಿ ಕೆತ್ತಾಗ ಹೊಂತಾನವ, ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ.
ಅಲ್ಲೇ ಒಂದು ಚಪ್ರದಾಗ ಒಂದು ಕುತ್ಕೊಂಡಾನ ಒಬ್ಬ ಸಾಹೇಬ. ಇಲ್ಲಿ ನೋಡ್ರಿ, ಇಲ್ಲಿ ಆ ಭತ್ತ ಒಕ್ಕೋದು ಇದು ಕಣ. ಇದು ಕಣದ ನಡು ಒಂದು ಕೋಲ್ ಕಟ್ಟಿ ಎತ್ಕೊಂಡ್ ಕಟ್ಟಿ ಹುಲ್ನ ತುಳ್ಸೋದು. ಇಲ್ಲಿ ಮ್ಯಾರ್ಕೋಲ್ ತಗೊಂಡು ಆ ಹುಲ್ನ ಇದು ಮಾಡಾಕ್ ಹೊಂತಿರೋದು. ಎಷ್ಟ್ ಮಸ್ತ್ ತೋರ್ಸ್ಯಾರ ನೋಡ್ರಿ. ಹಂಗ ಈ ಮುಂದ್ ಬಂದ್ರ ಇಲ್ಲಿ ಭತ್ತ ರಾಶಿ ಮಾಡ್ಯಾರ ಈಗಾಗ್ಲೇ. ಭತ್ತ ರಾಶಿ ಮಾಡಿ ಅಲ್ಲಿ ಮ್ಯಾಲ ಒಬ್ಬ ಸಾಹೇಬ್ ತೂರಾಕ್ ಕುಂತಾನ. ಆ ಇನ್ನ ಸುಗ್ಗಿ ಹಬ್ಬ ಮಾಡಾಕ್ ಕುಂತಾರ ಇವ್ರು, ಸುಗ್ಗಿ ಆಚರಣೆ. ಅವಾಗೆಲ್ಲ ಚಂದ ಮಾಡ್ತಿದ್ರು ಇವನ್ನೆಲ್ಲ. ಅವಾಗೆಲ್ಲ ಹೆಂಗ ಮಕ್ಕಳು ಆಟ ಆಡ್ತಿದ್ರು, ಸಣ್ಣ ಸಣ್ಣ ಮಕ್ಕಳು ಕೈ ಕೈ ಹಿಡಿದು ಹಿಂಗ ಆಡ್ತಿದ್ರು. ಈಗೆಲ್ಲ ಬೇರೆ ಬೇರೆ ಟಿವಿ ಒಳಗನ ಜಾಸ್ತಿ ಜನ ಈಗ ಕಾಲ ಕಳ್ಯಾಕ ಕುಂತಾರ ಸಣ್ಣ ಮಕ್ಕಳು. ಕುಂಟೆ ಬಿಲ್ಲೆ ಆಡೋದು ಎಲ್ಲಾ ಆಟಗಳನ್ನ ಇಲ್ಲಿ ತೋರ್ಸಿದಾರ. ಭಾರಿ ಬೆಸ್ಟ್ ಮಾಡ್ಯಾರ ಎಲ್ಲ. ಲಗೋರಿ, ಚಿನ್ನಿ ಕೋಲು. ಇಲ್ಲಿ ನೋಡ್ರಿ, ಬಂಡಿಗಾಲಿ ಮೇಲೆ ಕುತ್ಕೊಂಡು ನಾವು ನಾವು ಎಲ್ಲ ಹಿಂಗ ಆಡೇವಿ ಮೊದಲೆಲ್ಲ. ಸೈಕಲ್ ಟೈರು, ಗಾಡಿ ಟೈರು ತಗೊಂಡು ಹಿಂಗ ಉಳ್ಸೋದು, ಬಂಡಿಗಾಲಿ ಉಳ್ಸೋದು. ಇಲ್ಲಿ ಗೋಲಿ ಗುಂಡ ಆಡಕತ್ತಾರಲ್ಲ, ಹಿಂಗ ಗೋಲಿ ಗುಂಡ ಆಡೋದು ಎಲ್ಲಾನು ಮಾಡೇವಿ. ಆಮೇಲೆ ಈಗ ಮತ್ತ ಹೊಸದಾಗಿ ಇತ್ತೀಚೆಗೆ ಹಂಗ ಕಬಡ್ಡಿ ಪಬಡ್ಡಿ ಮೊದಲು ಆಡ್ತಿದ್ರು ಕಬಡ್ಡಿನ ನಾವು ಆಡೇವಿ. ಈಗೆಲ್ಲ ಇವು ಹೊಸ ಹೊಸ ಸ್ಟೈಲ್ನ್ಯಾಗ ಕಬಡ್ಡಿ ಎಲ್ಲಾ ಪರಿಕರಗಳನ್ನ ಒಳ್ಳೆ ಗ್ರೌಂಡ್ ಮಾಡ್ಕೊಂಡು ಈಗೀಗೆಲ್ಲ ಈ ರೀತಿ ಆಡಾಕ್ ಕುಂತಾರ. ಇಲ್ಲಿ ಮಲ್ಲಗಂಬ ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಮಲ್ಲಗಂಬದ ಒಂದು ಕಲೆಯನ್ನ ಇಲ್ಲಿ ಪ್ರದರ್ಶಿಸಿದಾರ ನೋಡ್ರಿ. ಅದ್ರ ಪಕ್ಕನ ಇಲ್ಲಿ ಕುಸ್ತಿ ಕಣ ಐತಿ. ಅವಾಗೆಲ್ಲ ಕುಸ್ತಿಗಳು ಹೆಂಗ್ ನಡೀತಿದ್ವು ಮೊದಲು ಇಲ್ಲಿ ಕಸರತ್ ಮಾಡೋದ್ ತೋರಿಸ್ಬಿಡ್ತಾನೆ. ಯಾವ ಯಾವ ರೀತಿ ಕಸರತ್ ಮಾಡ್ತಿದ್ರು. ಈಗೆಲ್ಲ ಜಿಮ್ಗೆ ಹೋಗ್ತಾರಲ್ಲ, ಅವಾಗ ಜಿಮ್ಗೆ ಹೋಗ್ತಿದ್ದಿಲ್ಲ, ಕುಸ್ತಿ ಕಣಕ್ ಹೋಗಿದ್ರು. ಕುಸ್ತಿ ಕಣ ಅಂದ್ರೆ ಕುಸ್ತಿ ಪ್ರದರ್ಶನ ಮಾಡೋದು. ಆದ್ರ ಆ ಇದನ್ನ ದೇಹದಾರ್ಢ್ಯವನ್ನ ಮೊದಲು ಆ ದೇಹದಾರ್ಢ್ಯ ಬೆಳೆಸ್ಕೊಳ್ಳಲಿಕ್ಕೆ ಗರಡಿ ಮನಿಗೆ ಹೋಗಿದ್ರು. ದೇಹವನ್ನ ದಣಿಸ್ಲಿಕ್ಕೆ, ದೇಹವನ್ನ ಹದ ಮಾಡಿ ಚೊಕ್ಕಟವಾಗಿ ಗಟ್ಟಿಗೊಳಿಸ್ಲಿಕ್ಕೆ ಗರಡಿಗೆ ಹೋಗಿದ್ರು ಮೊದಲು. ಗರಡಿ ಒಳಗ ಹಿಂಗ್ ಕಲ್ಲು ಎತ್ತೋದಾಗ್ಲಿ, ಇವೆಲ್ಲ ತಾಲೀಮ್ ಮಾಡೋದಾಗ್ಲಿ, ಬೇರೆ ಬೇರೆ ವಿವಿಧ ಪರಿಕರಗಳು ಅವಾಗೆಲ್ಲ ಯಾವನ್ಯಾವನ್ನೆಲ್ಲ ಬಳಸ್ತಿದ್ರಲ್ಲ. ಈಗ ಜಿಮ್ಗೆ ಹೋಗ್ತಾರಲ್ಲ, ಆ ರೀತಿ ಮೊದಲ ಆ ಗರಡಿಗೆ ಹೋಗಿದ್ರು. ಗರಡಿ ಮನಿಗೆ ಹೋಗಿ ಗಟ್ಟಿಯಾಗಿ ಮುಂದ ಕುಸ್ತಿ ಆಡಾಕ ಈ ಕುಸ್ತಿ ಕಣಕ್ ಬರ್ತಿದ್ರಪ್ಪ. ಹಿಂಗೆಲ್ಲಾ ಮಂದಿ ನೆರೆದಿರ್ತಿದ್ರು ಸುತ್ತೋಲಿ, ಕೇಕಿ ಹೊಡ್ಕೊಂತ ಎಲ್ಲಾನು ಇದು ಮಾಡ್ತಿದ್ರು. ಇಲ್ಲಿ ಕುಸ್ತಿ ಪಂದ್ಯಾವಳಿ ಅದಾವ ನೋಡ್ರಿ, ಇಲ್ಲಿ ನಡ್ದಾವು ಎರಡು ಕುಸ್ತಿ ಕಣ, ಎರಡು ಕುಸ್ತಿ ಪಂದ್ಯಾವಳಿ ನಡ್ದಾವು. ಇಲ್ಲಿ ಅಣ್ಣ ಹಲಿಗೆ ಹೊಡ್ಯಾಕ ಕುಂತಾನ. ಅಲ್ಲಿ ಮುಂದೆ ಕುಸ್ತಿ ಕಣದ ಬಾಜು ಇನ್ನೆರಡು ಪೈಲ್ವಾನ್ರು ನಿಂತ್ಕೊಂಡಾರ ಕುಸ್ತಿ ಆಡ್ಬೇಕು ಅಂತಂದು. ಭಾರಿ ಬೆಸ್ಟ್ ಅಪ್ಪ.
ಒಟ್ಟಿನಲ್ಲಿ ಈ ಗೊಟಗೋಡಿ ಏನಿದೆಯಲ್ಲ, ಇದು ಉತ್ಸವ ರಾಕ್ ಗಾರ್ಡನ್ ಏನಿದೆಯಲ್ಲ, ಇದರಲ್ಲಿ ನಮ್ಮ ಹಳೆಯ ಕಾಲದಲ್ಲಿ ಆ ನಾವು ನೋಡಬಹುದಾದಂತಹ ಪ್ರತಿಯೊಂದು ತರನಾದಂತಹ ವೃತ್ತಿ ಜೀವನ ಇರ್ಲಿ ಅಥವಾ ನಮ್ಮ ಸಂಸ್ಕೃತಿ ಇರ್ಲಿ, ನಾವು ದಿನನಿತ್ಯ ದೈನಂದಿನ ಜೀವನದಲ್ಲಿ ಯಾವ ರೀತಿ ಎಲ್ಲ ಇರ್ತಿದ್ವಿ ಅನ್ನೋದರ ಕುರಿತು ಇಲ್ಲಿ ಬಹಳ ಅದ್ಭುತವಾಗಿ ನಿಮ್ಗೆ ತೋರಿಸಿ ಕೊಟ್ಟಿದ್ದಾರೆ. ಅದು ಸಹಿತ ವಿವಿಧ ಹಲವಾರು ರೀತಿಯ ಮೂರ್ತಿಗಳ ಮುಖೇನ ಇದನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಮ್ಮ ಜೀವನ ಶೈಲಿ, ಹಳೆ ಕಾಲದ ಜೀವನ ಶೈಲಿಯನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನೀವು ಸಹಿತ ನಿಮ್ಮ ಮಕ್ಕಳೊಂದಿಗೆ ಆ ತಾವೆಲ್ಲರೂ ಇಲ್ಲಿ ಭೇಟಿ ನೀಡಿ ತಮ್ಮ ಮಕ್ಕಳಿಗೆ ಒಂದು ಒಂದು ಏನೋ ಒಂದು ಅರ್ಥ ಆಗುತ್ತೆ. ನಿಮ್ ನಿಮ್ಮ ಮಕ್ಕಳಿಗೆ ಪ್ರತಿಯೊಂದು ನಮ್ಮ ಕಲೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಹಿಂದಿನ ಕಾಲದ ಆಗು ಹೋಗು ಯಾವ ರೀತಿ ಜನಜೀವನ ಇತ್ತಲ್ಲ, ಆ ಪೂರ್ತಿ ಒಂದು ಚಿತ್ರಣ ಇಲ್ಲಿ ನಿಮ್ಮ ಮಕ್ಕಳಿಗೆ ನೀವು ತೋರಿಸ್ಕೊಡ್ಬೋದು. ಹಾಗಾಗಿ ಆ ಈ ಪ್ರದೇಶಕ್ಕೆ ಒಮ್ಮೆ ಆದ್ರೂ ನೀವು ಭೇಟಿ ನೀಡಿ. ಬಹಳ ಸುಂದರವಾಗಿದೆ, ಬಹಳ ಅದ್ಭುತವಾಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನ ಇಂಪ್ರೂವ್ ಮಾಡ್ತಾನೆ ಇದ್ದಾರೆ ಇನ್ನು. ಆ ಹಾಗಾಗಿ ಎಲ್ಲರೂ ಒಂದ್ಸತಿ ಇದನ್ನ ನೋಡ್ಲೇಬಹುದು, ನೋಡ್ಲೇಬೇಕು ಅನ್ನೋದು ನನ್ನ ಒಂದು ಆ ವೈಯಕ್ತಿಕವಾದಂತಹ ಅಭಿಪ್ರಾಯ.